ಮತ್ತ ನಾನ ಇರ್ಲಿಕ್ಕಂದ್ರ ನೀ ಎಲ್ಲಿ ಮೇಟ್ ಹಾಕಾವದಿ?
ಎಲ್ಲಿರ್ತೀವೋ ಪರದೇಶಿ?
ಹಂಗ ಬರಂಗಿಲ್ಲ ಹೊರದೇಶಿ, ಪರದೇಶಿ ಮ್ಯಾಲ ಹೊರದೇಶಿ.
ಪರದೇಶಿ.
ನೀ ಹೇಳ ಅಮ್ಮ, ಮೊದಲ ಗುಡಿ ಬೇಕೋ ಯಪ್ಪ ನಿನಗ ಇದ್ರಾಗ. ಗುಡಿ ಕಟ್ಟಿದ ಮ್ಯಾಲ ಒಳಗಿನ ದೇವ್ರ ಆಗ್ತೀಯೋ ಈಗ. ಮೊದಲ ಶರೀರ ಅನ್ನುವಂಥ ಗುಡಿ ಬೇಕು ನಿನಗ. ಏ ರಕ್ತ ಹೆಣ್ಣ, ಮಾಂಸ ಹೆಣ್ಣ, ಚರ್ಮ ಹೆಣ್ಣ, ರೋಮ ಹೆಣ್ಣ,
ಎಲ್ಲಾನು ಹೆಣ್ಣ.
ಎಲುವಿನ ಹಂದ್ರ ಸಹಿತ ಮೊದಲ ಹೆಣ್ಣ ಐತಿ ಇದ್ರ.
ಎದ್ರಾಗ
ಪಂಚಭೂತ ತತ್ವದ ಶರೀರ ಹೆಣ್ಣ ಐತೋ ಇದ್ರಾಗ.
ಎದ್ರಾಗ
ಶರೀರ ಅನ್ನುವಂಥ ಗುಡಿ ಇದ್ದ ಬಳಕ ದೇವ್ರ ಒಳಗ
ಒಳಗೆ ಇರ್ಲಾಕ್ ಬರ್ತೈತಿ ಇವಂಗ.
ಜೀವಾತ್ಮ ಅನ್ನುವಂಥ ದೇವ್ರ ಕುಂಡ್ರತದೋ ಒಳಗ. ಒಳಗ ಇರ್ಬೇಕಾದ್ರ ನಿನ್ನ ದೇವ್ರ ನಾ ಬೇಕೀಗ. ನನ್ನ ಶರೀರ ಮೊದಲ ಬೇಕು ತಮ್ಮ ಒಳಗಿನ ದೇವರಿಗ. ಏ ಇದು ಅಲದ ಬಹಿರಂಗದೊಳಗಿನ ಸುದ್ದಿ ನಿನಗ ಹೇಳತಿ.
ಹೇಳ್ಯವ.
ಏ ದೇವ್ರ ಇರ್ತದಪ್ಪ ಕೇಳೋ ಧರುಣಿಯ ಮ್ಯಾಗ, ಆ ದೇವ್ರಿಗೆ ಸಹಿತ ಭೂಮಿ ತಾಯಿ ಬೇಕೋ ಇದ್ರಾಗ.
ಗಾಯ್.
ಭೂಮಿ ಅಂದ್ರ ಹೆಣ್ಣ ಐತಿ, ಭೂಮಿ ಅಂದ್ರ ದೇವರ ಐತಿ.
ಹೌದಲ್ಲ?
ಒಬ್ಬ ರೈತಗ ಮಾತ್ರ ತಾಯಿ ಭೂಮಿ ದೇವರ ಜಗದಾಗ. ಈಕಿ ಭೂಮಿ ತಾಯಿ ಹೊರಗಿನ ದೇವರ ಆದಳು ಇದ್ರಾಗ. ಸೀಮಿಗಲ್ಲ ಹುಗಿಬೇಕಾದ್ರ ಭೂಮಿ ಬೇಕೋ ಭವದಾಗ. ಏ ಬರೇ ಅನ್ನ ಉತ್ಪತ್ತಿ ಆಗ್ಬೇಕಾದ್ರ ಭೂಮಿ ಬೇಕ ಕೇಳೋ.
ಹೌದವ.
ಯಾ ಭೂಮಿ ತಾಯಿ ದೇವ್ರ ಐತಿ ಕಲಿಯುಗದೊಳಗ, ನಿನ್ನ ಒಳಗಿನ ದೇವ್ರ ಎಲ್ಲಿ ಐತಿ ಯಾವ ಜಾಗದಾಗ?
ಹೇಳ.
ಒಳಗಿನ ದೇವ್ರ ಸುದ್ದಿ ತಮ್ಮ ಮುಗದಂಗಾತ ಕೇಳೋ.
ಹೌದ್ರಲ್ಲ?
ನನಗ ತಿಳಿದಟ ಸುದ್ದಿ ತಗದ ಕೊಟ್ಟಿನಿ ನಿನ್ನ
ನಿನ್ನ ಕೈಯಾಗ
ಗಂಡ ಹಾಡೋರು ಒಂದೊಂದು ಸವಾಲ ಹಾಕ್ಯಾರ ಟೇಜಿನ ಮ್ಯಾಗ. ತಮ್ಮ ಗರ್ತ್ಯರಿಗೆ ಗಂಡ ಯಾರ ಅಂದಿ ಇದ್ರಾಗ.
ಏ ಗರ್ತಿ ಅಂದ್ರ ಯಾರ, ಪತಿ ವ್ರತ ಅಂದ್ರ ಯಾರ
ಅಂತ ಕೇಳ್ತಾನ ತಂಗಿ.
ಏ ಸವಾಲ್ ಮಾತ್ರ ನಡೆಸಿದೆ ತಮ್ಮ ಟೇಜಿನ ಇದ್ರ ಉತ್ತರ ತೆಗೆದ ಕೊಡ್ತನ ಕೇಳೋ
ನಾ ಮ್ಯಾಗ ನಿಲ್ಲ
ಕೈಯಾಗ ಆಗೆ ಆಗ ಆಗೆ ಆಗ
ಗರ್ತ್ಯಾರಿಗೆ ಗರ್ವ ಇಲ್ಲ, ಪತಿವರ್ತ್ಯಾರಿಗೆ
ಪಾಪ
ಇಲ್ಲ.
ಹೌದು ಹೌದವ್ವ.
ಇದು ಗರ್ತಿ ಪತಿವ್ರತಿ ಹೆಣ್ಣಿನಲ್ಲಿ ಇದ್ದಾಗ ಇನ್ನ ಭೂಮಿಗೆ ಒಬ್ಬ ಗಂಡ ಅದ ನಂದಿ ಜಗದಾಗ. ಭೂಮಿ ಗಂಡ ಮಳಿರಾಜದಾನಂತ ಹೇಳ್ತಿ ಮ್ಯಾಗ ಮ್ಯಾಗ. ಏ ಮಳಿರಾಜ ಗಂಡ ಇದ್ರ ಸಂಶಯ ಜರ ಬರತೈ.
ಅದು ಹೆಂಗ್ರಿ?
ಏ ಭೂಮಿ ಗಂಡ ಮಳಿರಾಜ ಇದ್ರ ಕೇಳೋ ಇದ್ರ ತಮ್ಮ ಭಾರತ ಹುಣ್ಣಿಮೆ ಒಳಗ ಆಗತ್ತದ್ರಿ ಹೆಂಗ
ಆಗೆ ಆಗ ಆಗೆ ಆಗ
ಭಾರತ ಹುಣ್ಣಿಮೆ ಮುಂದೆಳದೇನ, ಭಾರತ ಹುಣ್ಣಿಮೆ ಹಿಂದೆಳದೇನ?
ಏನಾಗ್ತದ್ರಿ?
ತಮ್ಮ ಮಳಿ ಮಾತ್ರ ತುಂಬಿಕೊಂಡು ಬರ್ತದ ಆಕಾಶದೊಳಗ.
ಒಳಗ.
ಆಗ ರೈತ ಮಾಡುವಂದ ಮಾತ ಹೇಳ್ಯಾನ ಆವಾಗ. ಎರಡ ಹನಿ ಉದ್ರಿ ಗಪ್ಪ ಆಗ್ತದ ಮಳಿ ಆವಾಗ. ಏ ಬರೇ ಎರಡ ಹನಿ ಉದ್ರಿ ಮಳಿ ಗಪ್ಪ ಆತ ಅಂದ್ರ
ಏನಾಯ್ತ್ರವ?
ಏ ರೈತ ಒಂದ ಮಾತ ನುಡಿದು ಆಗಿನ ಗಳಿಗೆ ಮಳಿ ಕಂದ ಹಾಕಿ ತೆಂದನ ರೈತ ಕೇಳೋ ಇದ್ರ.
ಆವಾಗ ಆವಾಗ ಆಗೆ ಆಗ ಆಗೆ ಆಗ
ಮಳಿ ಗಂಡ ಇತ್ತ ಅಂದ್ರ ಕಂದ ಒಟ್ಟ ಹಾಕಬಾರ್ದು.
ಹೌದು, ಹಾಕಬಾರ್ದಲ್ಲ ಕಂದ.
ತಮ್ಮ ಇದರ ಸುದ್ದಿ ತಗದ ಕೊಡೋ ಮುಂದಿನ ಸಂದಿನ್ಯಾಗ. ಇನ್ನ ಇನ್ನೊಂದು ಮಾತ ಹೇಳ್ಯಾರಪ್ಪ ಕೇಳೋ ಇದ್ರಾಗ. ರಾಮ ದೊಡ್ಡವಂತ ಹೇಳಿದೆ ತಮ್ಮ ಕೇಳೋ ಇನ್ನ ಮ್ಯಾಗ. ಏ ರಾಮಾಯಣಿ ಮಹಾಭಾರತ ಸುದ್ದಿ ಈಗ ಬರಬಾರ್ದು.
ಹೌದು, ಮೊದಲಿಗೆ ಚಾಲು ಮಾಡ್ಯಾನ ನಾವು.
ತಮ್ಮ ದೇವರ ಸುದ್ದಿ ತಗದ ಹೇಳ ನಿತ್ತ ಮಂದ್ಯ.
ಮಂದ್ಯಾಗ
ಸುಳ್ಳ ಅಪ್ಪನ ಸುದ್ದಿ ಬೆಳಸಬ್ಯಾಡೋ ಕೂಡಿದ ಸಬದಾಗ.
ಮಂದ್ಯಾಗ
ಆಗೆ ಆಗ
ಏನಾಗ್ತದಪ್ಪ?
ಏನಾಯ್ತೈತಿ ತಂಗಿ?
ರಾಮಾಯಣಿ ಮಹಾಭಾರತ ಈಗ ಯಾಕೆ ನಿನಗೇನು ಕೇಳ್ಯಾರು?
ಆ ಮುದುಕು ತೆಗಿಲ ತಾನೆ ಇದನ್ನ.
ಇರ್ಲಿ ಇರ್ಲಿ, ಯಾಕಂದ್ರ ರಾಮಾಯಣಿ ಮಹಾಭಾರತ ಈಗ ಬೇಕಾಗಿಲ್ಲ.
ಈಗ ಬ್ಯಾಡ ಅದನ್ನ.
ದೇವ್ರ ಒಳಗೆ ಒಳಗಿಂದ ಹೆಚ್ಚೋ ಏನೋ ಹೊರಗಿಂದ ಹೆಚ್ಚೋ ವಾದ ನಡ್ದೈತಿ.
ಎರಡ.
ನಾವು ಹೊರಗಿಂದ ಕೊಟ್ಟದಿ ನಮ್ಮ ಕೈಯಾಗ, ಹೊರಗಿನ ದೇವ್ರು ಹೆಚ್ಚತ್ತ ನಿನಗೆ ಹೇಳೀನಿ.
ಹೌದು ಹೌದಲ್ಲ.
ಹೆಂಗ?
ಹೆಂಗ್ರಿ ಅವ?
ಹೊರಗಿನ ಕಲ್ಲು ಬಿದ್ದಿರುವಂಥ ಕಲ್ಲು ತಂದ ಪೂಜೆ ಮಾಡಿದ್ರ ದೇವ್ರಾತ.
ಹೌದ.
ಅದ ಕಲ್ಲು ಹೋದ ಅಡವ್ಯಾಗ ಹೋಗಿದ್ರ ಕಾಡಗಲ್ಲಾತ.
ಕಾಡ್ಗಲ್ಲ ಆಯ್ತ್ರಲ್ಲ.
ಅದ ಕಲ್ಲು ತಂದು ಭೂಮಿಯಾಗ ಹೋಗಿದ್ರ ಸೀಮಿಗಲ್ಲಾತ.
ಸೀಮಗಲ್ಲ.
ಅದ ಕಲ್ಲು ತಂದು ಜಗಲಿ ಮ್ಯಾಗಿಟ್ರ ದೇವ್ರಾತ.
ಹಾ. ದೇವ್ರ ಆಯ್ತ್ರಲ್ಲ.
ಇದು ಹೊರಗಿನ ದೇವ್ರ.
ಹೌದು ಹೌದು.
ಹೊರಗಿನ ಕಲ್ಲು ತಂದ ಪೂಜೆ ಮಾಡಿ ಇಟ್ಟ ಬಳಕ ದೇವ್ರಾಗತ್ತಿತ್ತಂದ್ರೆ ಮತ್ತೆ ಹೊರಗಿನ ದೇವ್ರ ದೊಡ್ಡದಲ್ಲ.
ಹೌದು ಹೌದ್ರ, ಹೊರಗಿನ ದೇವರು ದೊಡ್ಡದು.
ಒಳಗಿನ ದೇವ್ರು ಎಲ್ಲೈತಿ?
ಇಲ್ಲ, ಅದೇನು ಕಾಣಿಸೈತಿ?
ಯಾರಿಗೆ ಕಂಡೈತೇನೋ ಅವ್ರ ಲ್ಯಾಕ ಹೆಂಗ?
ಇಲ್ಲ. ಹೌದು.
ಈ ಶರೀರ ಒಳಗಿನ ಸುದ್ದಿ ಹೇಳತ್ಯಾರ ಅವ್ರು.
ಆ ಹೇಳ್ತಾನಲ್ಲ.
ಏನಂತೇಳಿ?
ಏನಂತೇವ?
ಜೀವಾತ್ಮನು ಅಂತ ದೇವ್ರ ಒಳಗಿದ್ದಂದ್ರ ಅಟ್ಟ ನಾವು ಚಲನ ವಲನ ಎಲ್ಲ ಮಾಡ್ತೀವ.
ಹೌದು ಹೌದಲ್ಲ, ಹೇಳ್ತಾನ.
ಸತ್ತಿರುವಂಥ ದೇಹ ಸಹಿತ ಮೊದಲು ಹೊಲಸು ನಾರ್ತತಿ.
ಹಾ.
ಒಳಗ ಜೀವಾತ್ಮ ಅನ್ನುವಂಥ ದೇವ್ರಿದ್ರನ ಇದು ಹೊರಗಿನ ಗುಡಿ, ಶರೀರ ಅನ್ನುವಂಥ ಗುಡಿ ಇರ್ತತಿ, ಯಾರು ಮುಟ್ಟಂಗಿಲ್ಲ ಇದನ್ನ ಅಂತ ಹೇಳಿದಿ.
ಹೌದು ಹೇಳ್ತಾನ. ಆ ಹೇಳ್ಯಾನೇವ.
ಹಂಗಿರಂಗಿಲ್ಲ ಅದು.
ಹೆಂಗ್ರಿ?
ಈ ಜೀವಾತ್ಮ ಅನ್ನುವಂಥ ದೇವ್ರ ಈ ಶರೀರ ಅನ್ನುವಂಥ ಗುಡಿ ಇರೋಕ್ಕಿಂತ ಮೊದಲು ಯಾರ ಮನ್ಯಾಗ ಹೊಕ್ಕಿತ್ತಿದ ಅದು ಬೇಕಲ್ಲ.
ಹಾ. ಹಾ, ಈ ಜೀವಾತ್ಮ.
ಇದು ಮೊದಲು ಯಾರ ಒಳಗ್ರೆ ಇರ್ಬೇಕಲ್ಲ.
ಹೌದು ಹೌದಲ್ಲ.
ಹಂಗ ಒಳಗಿನ ದೇವ್ರ ದೊಡ್ಡದಾಗಲಕ್ಕ ಬರಂಗಿಲ್ಲ.
ಹೌದು.
ಗುಡಿ ಇದ್ದಾಗನ ಒಳಗ ದೇವ್ರ, ಗುಡಿನ ಇರ್ಲಿಕ್ಕಂದ್ರ ದೇವ್ರ ಯಾವಲ್ಲಿ ಕುಂಡಿರ್ತಿ ನೀನು?
ಹೌದಲ್ಲ. ಎಲ್ಲಿ ಕುಂಡಿರ್ತೀವಿ ಹೋತಮ್ಮ ತಾಳೆ.
ಹಂಗ ಶರೀರ ಅನ್ನುವಂಥ ಗುಡಿ ಇತ್ತಂದ್ರನ ಜೀವಾತ್ಮ ಅನ್ನುವಂಥ ದೇವ್ರ ಒಳಗೆ ಬಂದ ಮೆಟ್ ಹಾಕ್ತದ.
ಒಳಗೆ ಸೋಫಾ ಆಗ್ತೈತಿ ಅವನು.
ಮತ್ ನಾನ ಇರ್ಲಿಕ್ಕಂದ್ರ ನೀ ಎಲ್ಲಿ ಮೆಟ್ ಹಾಕಾವದಿ?
ಎಲ್ಲಿರ್ತೀವೋ ಪರದೇಶಿ.
ಹಂಗ ಬರಂಗಿಲ್ಲ. ಹರದೇಶಿ ಪರದೇಶಿ ಮ್ಯಾಲ ಹರದೇಶಿ ನೀ ಹೇಳ್ಕುಸ.
ಪರದೇಶಿ. ಹಾ.
Putalabai Chavan, Putalabai Chavan.
ಅದೇ ರೀತಿಯಾಗಿ ಪುತ್ತಳಬಾಯಿಯವರು ಚವನ್ ಇವರಾದರೂ ಈ ಕಲೆಗೆ ಬೆಲೆ ಕೊಟ್ಟು 51 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬ ಆಭಾರಿಯಾಗಿದ್ದೇನೆ.
ಹೋಲುಗ ಹೋಲುಗ ತಂಗಿ.
ಅದಕ್ಕೆ ಈಗೇನು ಹೇಳತ್ತೀರಿಪ್ಪ?
ಏನಂತ ಹೇಳ್ತಾರೆ ಯವ?
ಮತ್ತು ಇದು ಶರೀರ ಭಾಳ ಕೆಟ್ಟ ಹೊಲಸು ನಾರ್ತದತ್ರಿ.
ನಾರ್ತೈತದಿ ಸೂರ್ಯನ ಮಾಸ್ತರ್ ಹೇಳ್ತಾನ.
ಸತ್ತ ಮ್ಯಾಲತ ಇದ್ರ ಒಳಗಿಂದ ಹೋಯ್ತಪ್ಪ ಅಂತಂದ್ರ ಆತ್ಮನು ಅಂತ ದೇವ್ರ ಒಳಗೆ ನಾವು ಕಡಿಯಾಕಾದಂದ್ರ ಈ ಶರೀರ ಭಾಳ ಕೆಟ್ಟ ನಾರ್ತತಿ, ಶರೀರ ಉಪಯೋಗ ಇಲ್ಲ ಇವ್ರು ಹೇಳತ್ಯಾರ.
ಹಾ ಹಾ ಅಂತ ಇವ್ ಹೇಳ್ತಾನ್ರಿ. ಹೌದು ಹೌದಲ್ಲ.
ಶರೀರ ಉಪಯೋಗ ಇಲ್ಲ ಅಂತ ನೀ ಹೇಳ್ತಿ, ಅದ ಶರೀರನ ಉಪಯೋಗ ಮಾಡಿ ಕೌಡಿ ಮಾಡಿ ಆಡಿದವ್ರದಾರ ಎಷ್ಟೋ ಮಂದಿ.
ಹೌದು. ಭಾಳ ಮಂದಿ ಅದಾರ ತಂಗಿ.
ಶರೀರ ಉಪಯೋಗ ಇಲ್ಲ ಅಂತಿಲ್ಲ ನಾ, ಶರೀರ ನಾರ್ತತಿ ಒಳಗಿನ ಆತ್ಮ ಹೋದ ಬಳಕಂದಿ.
ಹೌದು ಹೌದು. ಹೌದಲ್ಲ.
ಆ ಆತ್ಮ ಹೋದ ಬಳಕನ ಅಪ್ಪನ ಶರೀರ ಹರ್ಕೊಂಡು ತಿಂದಾಮದಾನ.
ಹೌದು, ತಿಂದಲ್ಲ.
ಯಾರ?
ಯಾರು ಯವ?
ಶಕುನಿ.
ಹೌದು.
ಗೊತ್ತಿಲ್ಲದ್ರ ಸುದ್ದಿ ಬಹುಶಃ ನಿನಗ.
ಇವಂಗ ಗುರುತಿಲ್ಲ ಅದ.
ಶರೀರ ಸುಮಾರು ಅಂದಿಲ್ಲ, ಶರೀರ ಸುಮಾರು ಆಗಲಕ್ಕ ಬರಂಗಿಲ್ಲ, ಶರೀರ ದೊಡ್ಡದೈತಿ.
ಹೌದು.
ಎಷ್ಟು ಕೇಳಿದೆ ಅಟ್ಟು ಹೇಳ್ಕೊತ ಹೋಗ್ತಾನೆ ಕೇಳು.
ಖರೆ ಐತಲೇವ.
ಇದು ಹೊಲದ ಶರೀರ ಬಾಳ ಸುಮಾರಂತ ಹೇಳತಿ.
ತೀರಿ. ಹೌದು.
ಏ ಶರೀರ ಸುದ್ದಿ ತಗದ ಕೊಡುವೆ ಕೇಳೋ ಎನ ಮ್ಯಾಗ.
ಮ್ಯಾಗ.
ಈ ಶರೀರ ಎಲ್ಲಿ ದೊಡ್ಡದ ಆಗ್ಯದ ತಿಳಿಸುವೆ ನಿನಗ. ತಮ್ಮ ದುರ್ಯೋಧನ ಓದ ಒಗದಿದ ಗಾಂಧಾರ ರಾಜಾಗ. ಏ ಹಾಳ ಮಣ್ಣಿನ ಗ್ವಾಡಿ ಒಳಗ ಅವನ ಮಕ್ಕಳ ಎಲ್ಲ ಒಯ್ದು
ಏನ್ ಮಾಡ್ತಿದ್ದವ?
ಹಾಳ ಮಣ್ಣಿನ ಗ್ವಾಡಿ ಒಳಗ ಒಗದಿದ ಅಪ್ಪ ಮಕ್ಕಳಿಗೆ ದಿನ ನಿತ್ಯ ಒಂದ ಮುಟ್ಟಿಗೆ ಅನ್ನ ಒಗಿತಿದ್ದು. ಆಗ
ಅವಾಗ ಆಗೆ ಆಗ ಹಾಗೆ ಆಗ
ಅದೇ ಮುಟ್ಟಿಗೆ ಅನ್ನ ತಿಂದ ಎಷ್ಟ ಅಂತ ಬದುಕತಾರೋ.
ಹೌದು ಹೌದ.
ಆ ಮುಟ್ಟಿಗೆ ಅನ್ನಿನಿಂದ ಬದುಕತ್ತಿದ್ದಿಲ್ಲ ಆವಾಗ. ಅಲ್ಲಿ ದಿವಸ ಒಂದ ಹೆಣ ಬೀಳ್ತಿದ್ದು ಹಾಳ ಗ್ವಾಡ್ಯಾಗ. ಗಾಂಧಾರ ರಾಜ ಒಬ್ಬ ಉಳ್ದನ ತಮ್ಮ ಲಾಸ್ಟ್ ಟೈಮ್ದಾಗ. ಏ ಸ್ವತಃ ತನ್ನ ಮಗ ಶಕುನಿಗಿ ಕರೆದ ಹೇಳತಾನು,
ತಾನು
ಏನಂತ ಹೇಳ್ತಾನ್ರಿ?
ಏ ನಾ ಅಂತೂ ಬದುಕೋದಿಲ್ಲ ಇನ್ನ ಇದ್ರಾಗ, ಸತ್ತ ಮ್ಯಾಲ ಶರೀರ ಹರ್ಕೊಂಡ ತಿನ್ನೋ ಅಂದೋ ಮಗನೀಗ.
ಆಗ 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 ಆಗೆ ಆಗ
ಅಪ್ಪ ಸತ್ತ ಬಳಿಕ ಮಗ ಅಪ್ಪನ ದೇಹ ಹರ್ಕೊಂಡ ತಿಂದು
ಏನೈತ್ರಿ ಮುಂದ?
ಆ ಬೆನ್ನೆಲುಬುದಿಂದ ಕೌಡಿ ಮಾಡಿ ಹಿಡದಾಗ ಮುಂದ ಪಗಡಿ ಆಟ ಆಡಾಗುತ್ತಿದ್ದು ಹೆಂಗ್ಯಾಂಗ. ಇವ ಅಂದಿರುವಂಗ ಬೀಳತ್ತಿದ್ದು ಆಗಿನ ಗಳಿಗ್ಯಾಗ. ಏ ಶರೀರ ಸುಮಾರಿದ್ರ ಶರೀರ ಯಾಕ ತಿಂದು ಆಗ?
ಹೌದಲ್ಲ, ಏನಾಯ್ತವ?
ಏನಾತು? ಶರೀರ ಸುಮಾರೈತಿ ಅಂತ ಹೇಳ್ತಿ.
ಆ ಹೇಳ್ತಾರಲ್ಲ.
ಶರೀರ ಸುಮಾರಿತ್ತು, ಶರೀರ ಬಿಡಬೇಕಾಗಿತ್ತಲ್ಲ.
ಹೌದು
ಸ್ವತಃ ಗಾಂಧಾರ ದೇಶದ ರಾಜ ಸುಬಾಲ, ಸುಬಾಲನ ಮಕ್ಕಳು 101 ಮಕ್ಕಳ ಲಾಸ್ಟ್ ಮಗ ಶಕುನಿ ಹೇಳ್ತಾನೆ ಏನಂತ ಹೇಳಿ ಸುಬಾಲ, ಎಲ್ಲಾರು ತೀರಿ ಹೋಗ್ಯಾರಪ್ಪ, ನಾ ಅಂತೂ ಬದುಕಂಗಿಲ್ಲ, ನಾ ಸತ್ತ ಮ್ಯಾಲತ್ತ ನನ್ನ ಶರೀರ ಹರ್ಕೊಂಡ ತಿನ್ನು, ನನ್ನ ಬೆನ್ನೆಲುಬುದಿಂದ ಎರಡು ಕೌಡಿ ಮಾಡ, ಕೌರವ್ರ ಅಂಶ ನಟ್ಟಂಶ ಮಾಡತ್ ಹೇಳಿ ಮಾತು ತಗೊಂಡು ಯಾರ ಕಡೆದ?
ಹೌದು ಹೌದು, ಮಾತು ಖರೆ ಐತ್ಲ. ಏನಂತ ಹೇಳ್ತಾನ ತಂಗಿ? ಹೌದು ಹೌದು, ಖರೆ ಐತಿ. ಹಾ
ಶಕುನಿ ಕಡೆದ.
ಖರೆ ಐತ್ರಲ್ಲ.
ಶರೀರ ಸುಮಾರಿತ್ತಂದ್ರೆ ಶರೀರ ತಿನ್ನಬಾರ್ದಲ್ಲ.
ತಿನ್ನಬಾರ್ದ್ರಲ್ಲ.
ಸ್ವತಃ ಸತ್ತಿರುವಂಥ ಶರೀರ ತಿಂದ ಮ್ಯಾಲ ಕೌಡಿ ತಯಾರ ತಾಲಿ ಚಾಲು ಆತ ಪಗಡಿ ಆಟ.
ಹೌದು ಹೌದು ಯವ್ವ.
ಮುಂದ ಮತ್ತು ದೊಡ್ಡವದನ್ನ ಹೇಳ್ತಿ, ಶರೀರ ಸುಮಾರು ಐತಿ ಅಂತ ಹೇಳ್ತಿ.
ಹಾ ಹಾ. ಹೇಳ್ತಾರ.
ಸುಮಾರಿದ್ದವ ಯಾಕೆ ತಿತ್ತಿ ಅದನ್ನ ಸನಿ ಹಾಯ್ಬೇಡ ಅದಕ್ಕೆ.
ಯಾಕೆ ತಿಥಿ ಯಾಕಂದ್ರ ಹದಿ ಯಾಕ ಕಡ್ಯಾಕಿರ.
ಅದಕ್ಕೆ ಈಗ ಒಳಗಿನ ದೇವ್ರ ಅಂದಿಲ್ಲ, ಈ ಶರೀರ ಒಳಗೆ ಬಂದು ನಿನ್ನ ದೇವ್ರ ಕುಂಡ್ರತ್ ಹೇಳಿ ಟಪಾಲ್ ಹಾಕಿಲ್ಲ.
ಹಾ ಹಾ. ಹೌದು ಹೌದು. ಇಲ್ಲ.
ಒಳಗೆ ಬಂದು ಕುಂಡ್ರತ್ ನಿನಗೆ ಫೋನ್ ಹಚ್ಚಿಲ್ಲ.
ಇಲ್ಲ ಇಲ್ಲ.
ಏನು ಕೈಕಾಲು ವರ್ಷ ಎಳೆತದ ಇದು ಹತ್ತತೇನ ಶರೀರ?
ಇಲ್ಲ.
ಇಲ್ಲ.
ಹೌದು.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಮಾಡಿರುವಂಥ ಜೀವರಾಶಿ ಮಾಡಿರುವಂಥ ಕರ್ಮ ಕಳ್ಕೊಲಕ್ಕ ಬಂದ ಶರೀರ ಅನ್ನುವಂಥ ದೇಹದೊಳಗೆ ಹೊಕ್ಕ ಒಳಗಿನ ದೇವ್ರ ಆಮ್ಯಾಲ ಹಾಕುತ್ತದೀನಿ.
ಹೌದು ಹೌದು ಯವ್ವ ಹಿಂಗ. ಹಾ. ಹೌದು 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 ಹೌದು.
ಮೊದಲು ನೀನು ಹೊರಗಿನ ದೇವ್ರ.
ಹೊರಗಿನ ದೇವ್ರ.
ಪಿಂಡದ ಮನಿ ತಯಾರಾಗೋಕ್ಕಿಂತ ಮೊದಲು ನೀವು ಹೊರಗೆ ಗುಡ್ಡದಾಗಿನ ಕಲ್ಲ ನೀ.
ಹೌದಲ್ಲ.
ಯಾವಾಗ ಗುಡಿ ತಯಾರಾತೋ ಅವಾಗ ಒಳಗಿನ ದೇವ್ರಾದಿ.
ಹೌದು, ನಾಲ್ಕು.
ಅಂದ್ರೆ ಜಗದಾಗ ಹೊರಗಿನ ದೇವ್ರ ದೊಡ್ಡದಾತಲ್ಲ.
ಹಾ ಹಾ.
ನಂದವಾದತಿ ಹೊರಗಿನ ದೇವ್ರ ದೊಡ್ಡದತಿ ಹೇಳಿ ನಿನಗೆ ಉದಾಹರಣೆ ಕೊಟ್ಟನಿ.
ಹೌದು ಹೌದು. ಹೌದ್ರಲ್ಲ.
ಇದನ್ನ ಬಿಟ್ಟ ನಿನ್ನ ತ್ಯಾಕ ಏನ್ರಿ ಇತ್ತಂದ್ರ ಮುಂದಿನ ಸಂದಿಗೆ ಇಲ್ರಿ.
ಹಾ. ಮುಂದಿನ ಸಂದನ್ಯಾಗ ಹೇಳ. ಹಾ.
ಒಳಗಿನ ದೇವ್ರ ಹಿಡ್ದದಿ ನಾಳೆ 4 ಗಂಟೆ ತನಕ ಒಳಗಿನ ದೇವ್ರನ್ನ ಬೆಳೆಸ್ಬೇಕು ಮಾತ.
ಹೌದು. ಹೌದು ಹೌದಲ್ಲ.
ಅದ್ಯಾಕಾದಿತ್ತು ಲಾಸ್ಟ್ ಬಂದು ಹೊರಗಿನ ಕಲ್ಲು ಬಂದು ಗುಡ್ಯಾಗ ಕೂತ ಬಳಕ ದೇವ್ರ ಆಗೈತಿ ಅಂದಿ.
ಏನ್ ಮಾಡುದು?
ಸುನ್ನಾಳ ಮಕ್ತುಮ್ ಸಾಬಕಕ್ಕ ಲತ್ತಿ ತಿಂದಿ.
ಮೂರು ಮಂದಿ, ಒಬ್ಬನ ಅಲ್ಲ, ಮೂರು ಮಂದಿ.
ಹಾ, ಮೂರು ಮಂದಿ.
ಹೌದು ಹೌದು.
ಅದಕ್ಕೆ ಈಗೇನು ಹೇಳತ್ತೀರಿ?
ಏನಂತೇವ?
ಬಾಗಜವದನ ಸದಾ ನಿನ್ನ ಜ್ಞಾನ.
ಶ್ರೀ ಗಜವದನ ಸದಾ ನಿಮ್ಮ ಧ್ಯಾನ.
ಹಾ.
ಹೌದು ಹೌದಲ್ಲ.
ಅದಕ್ಕ ಕಾಯ ಕರ್ಪೂರ ಊದಿನ ದೀಪ ಅಂತ ಹೇಳತ್ಯಾರ.
ಹಾ. ಆ ಹೇಳ್ತಾನೆವ.
ಗಣಪತಿ ದೊಡ್ಡವ.
ಹೌದು.
ಇವ್ ಹೆಂಗ ಒಳಗಿನ ದೇವ್ರಾಗ್ತಾನ್ರಿ?
ಏ ಹೆಂಗ ಇಲ್ಲ.
ಇವನು ಹೊರಗಿನ ದೇವ್ರ.
ಹೌದು ಹೌದಲ್ಲ.
ಇವನು ಹೊರಗಿರ್ತಾನ ಅಂಟ್ಲೇನ ವರ್ಷಕ್ಕೊಮ್ಮೆ ಒಳಗ ತಗೋತಾರ ಇವನ.
ಈ ಗಣಪತಿನ.
ಹೊರಗಿನ ಅವನ ಬಂದು ಒಳಗ್ ಕೂತು ಒಳಗಿನ ದೇವ್ರಾಗ್ಯಾನ ಆಮ್ಯಾಲ.
ಹೌದು, ಹಿಂದಾಗಡೆ ಇವ.
ಮೊದಲು ನೀ ಹೊರಗಿನ ದೇವ್ರ.
ಹೌದು.
ಯಾರ ಕೈಯಾಗ್ರೆ ತಯಾರಾಗಿ, ಯಾವ ಸೇಡಿ ಮಣ್ಣಲ್ಲರೆ ತಯಾರಾಗಿ, ಯಾರರೇ ಬಣ್ಣ ಕೊಟ್ಟಾಗ ಬಣ್ಣ ಹಚ್ಕೊಂಡ, ಯಾರೇ ತಲೆ ಮ್ಯಾಗ ಕುಬಸ ಇಟ್ಟ ಕುಬಸ ಹೊಚ್ಕೊಂಡ, ಯಾರರೇ ನಿನ್ನ ಮುಂದೆ ಹಣ್ಣು ಹಂಪಲ ಇಟ್ಟಾಗ ಇಟ್ಕೊಂಡ, ಹೊರಗ ಇದ್ದಾಗ ಹೊರಗಿನ ದೇವ್ರ ನೀ ಹೊರಗಿದ್ದಿ ಮೊದಲ.
ಹೌದು. ಯಾರ್ದ್ರಿ ಸೀರೆ ಉಟ್ಕೊಂಡ್, ಹೌದು. ಕರಿಕಿ ಕಣಗಿಲ್ಲ. ಹೌದಲ್ಲ.
ಆಮ್ಯಾಲ ನಿನ್ನ ಭಕ್ತರು ತಂದು ಒಳಗಿಟ್ಟಾಗ ನೀ ಒಳಗಿನ ದೇವ್ರ.
ಆವಾಗ ನೀ ದೇವ್ರ ತಮ್ಮ.
ಒಳಗರೆ ಉಳ್ದದೆ.
ಇಲ್ಲ.
ಮತ್ತ ಹೋಗಬೇಕು ಹೊರಗ.
ಹೌದು ಹೌದಲ್ಲ. ಮತ್ತ ಒಮ್ಮೆ ಜಿಗಿದು ಹೋಗವನ ಇವ.
ಮತ್ತ ನಾಲ್ಕೈ ನೋಡ, 21 ದಿವಸ ಆಗಲಿ, 11 ದಿವಸ ಆಗಲಿ, 7 ದಿವಸ ಆಗಲಿ, 9 ದಿವಸ ಆಗಲಿ, ಮತ್ತ ಹೋಗ್ಬೇಕು ಹೊರಗ.
ಹಾ. ಹೌದು. ಏ ಹೋಗಬೇಕು ಇವ.
ಹಂಗ ಬಂದದಿ ಅಂದ್ರ ಹೋಗತಿ.
ಹಾ ಹಾ. ಹೌದು ಹೌದು.
ಇರ್ಲಾಕಂತ ಬಂದಿಲ್ಲ.
ಸಾಧ್ಯ ಇಲ್ಲ.
ಹಂಗ ನೋಡುನು.
ಹಾ.
ಅದಕ್ಕೀಗೇನ ಗಣಪತಿ ಬಹಳ ದೊಡ್ಡವ ಸ್ತೋತ್ರ ಮಾಡ್ಲತ್ಯಾರ.
ಹೌದವ.
ಇದು ಅಲ್ಲದ ಗಣಪತಿಯ ಸ್ತೋತ್ರ ನನಗ ಹೇಳ.
ಹೇಳ.